ಸರ್, ರಾಜಾರಾಣಿ ಸಿನಿಮಾದಲ್ಲಿ ನಿಮ್ಗೊಂದು ವಿಶೇಷ ಪಾತ್ರ, ನಮ್ಮ ನಾಯಕ ನಟರ ಒಂದು ಗೆಳೆಯನ ಪಾತ್ರ. ಹೇಗೆ ಅನಿಸ್ತು ನಿಮ್ಗೆ? ಈ ಅಪ್ರೋಚ್ ಹೇಗೆ ಸಿಕ್ತು ಈ ಸಿನಿಮಾದಲ್ಲಿ?
ಆಕ್ಚುಲಿ ಬಂದ್ಬಿಟ್ಟು ನಾನು ನನ್ನ ಫ್ರೆಂಡ್ ಆಕ್ಚುಲಿ ರಣಧೀರ್ ಅಂತ. ಈ ಆಕ್ಟಿಂಗ್ ಎಲ್ಲ ಆಕ್ಚುಲಿ ನಮ್ಗೇನು ಗೊತ್ತಿರಲ್ಲ. ಆಕ್ಚುಲಿ ಅವನು ನಮ್ಮ ರಣಧೀರ್ ಹೇಳಿದ್ರು ಮಾಡಿ ಪ್ರಯತ್ನ ಪಡಿ ಅಂತ. ಇವರೇ ಆಗ್ಲಿ, ನಮ್ಮ ಸಿಂಗರೇ ಆಗ್ಲಿ, ನಮ್ಮ ಪುಂಗ ಅವರ ಆಕ್ಚುಲಿ ಇವರೆಲ್ಲ ಹೇಳ್ಕೊಟ್ಟಂಗೆ ನಾವು ಮಾಡಿರೋದು. ನಾವು ಫ್ರೆಂಡ್ ವಿತ್ ವಿಲನ್ ರೋಲ್ ಮಾಡಿದ್ದೀವಿ. ನಾನು ನನ್ನ ತಮ್ಮ ಆಕ್ಚುಲಿ ಅವಳಿ ಚವಳಿ ಈ ಪಿ ಈ ಮೂವಿಲಿ. ಸೊ ಅವರು ಬಂದಿಲ್ಲ ಆಕ್ಚುಲಿ. ಚೆನ್ನಾಗಿ ಬಂದಿದೆ ಮೂವಿ ಮಾತ್ರ, ಸ್ಟೋರಿ ಮಾತ್ರ ಸಖತ್ತಾಗಿದೆ. ಬಟ್ ಕಷ್ಟಪಟ್ಟು ಮಾಡಿದ್ದಾನೆ. ಇವತ್ತು ಅಷ್ಟೇ ಎಷ್ಟೆಷ್ಟೋ ಕಷ್ಟ ಕೊಟ್ರು ಅವನಿಗೆ. ಇವತ್ತು ಇಲ್ಲಿವರು ತಂದು ಬಿಟ್ಟಿದ್ದಾರೆ. ಬಟ್ ಈ ಜನಗಳ ಮೇಲೆ ಡಿಪೆಂಡ್ ಅಪಾನ್ ಸ್ಟೋರಿ.
ಓಕೆ, ಸಿನಿಮಾ ಇಷ್ಟ ಹೇಗಾಯ್ತು ಸರ್? ಅಂದ್ರೆ ನಿಮಗೆ ಫಸ್ಟ್ ಅವರೇ ಹೇಳಿದ್ದ ಸಿನಿಮಾ ಹೇಗೆ?
ಇಲ್ಲ, ಅವರೇ ಹೇಳಿದ್ದು ಸ್ಟೋರಿ ಎಲ್ಲ ಆಕ್ಚುಲಿ ಅವರೇ ಹೇಳಿದ್ದು. ತೆಗೆದಿದ್ದು ಲಾಸ್ಟು ಮಾಲೂರಲ್ಲಿ ತೆಗೆದಿದ್ರು. ಸ್ಟೋರಿ ಮಾತ್ರ ಸಖತ್ತಾಗಿ ಬಂದಿದೆ.
ನಿಮ್ಗೆ ಈ ಫಸ್ಟ್ ಟೈಮ್ ಆಕ್ಟಿಂಗ್ ಮಾಡ್ತಿರಲ್ಲ, ಹೇಗಿತ್ತು ಸರ್?
ಇದೇ ಫಸ್ಟ್ ಟೈಮ್ ಮಾಡ್ತಾರೆ ಅದನ್ನು.
ಚಾಲೆಂಜಿಂಗ್ ಇತ್ತಾ ಆಕ್ಟಿಂಗ್?
ಚೆನ್ನಾಗಿತ್ತು. ನಾವು ಆಕ್ಚುಲಿ ಪಿಕ್ಚರ್ ಅಲ್ಲಿ ನಾವು ಅನ್ಕೊಂತ ಇದೀವ, ಓ ಸಾಮಾನ ಎಲ್ಲಾರು ಮಾಡ್ಬಿಡ್ಬೋದು ಪಿಕ್ಚರ್ ಹಂಗಂತ. ಒಂದು ಆಕ್ಟಿಂಗ್ ಮಾಡ್ಬೇಕಾದ್ರೆ ರೋಲಿಂಗ್ ಆಕ್ಷನ್ ಅಂತ ಬಂದಾಗ ಬಂದಾಗ ನರ್ವಸ್ ಆಗ್ತಾರಲ್ಲ, ಅದ್ರ ಮೇಲೆ ಗೊತ್ತಾಗೋದು. ಎಲ್ಲರೂ ಅನ್ಕೊಂಡ್ರೆ ಮಾಡ್ಬಿಡ್ಬೋದು, ಅಲ್ಲ ಮಾಡ್ಬಿಡ್ಬೋದು ಹಂಗೆ ಹಿಂಗೆ ಅಂತಾರೆ. ಅದ್ರಲ್ಲಿ ಹೋಗಿ ಪಾತ್ರ ಮಾಡಿದಾಗಲೇ ಗೊತ್ತಾಗೋದು ಅದ್ರದ್ದು ಬೆಲೆ ಏನು, ಅದ್ರ ಕಲೆ ಏನು ಅಂತ ಗೊತ್ತಾಗೋದು ಅದ್ರ ಮೇಲೆ.
ಓಕೆ, ಓವರ್ ಆಲ್ ಸಿನಿಮಾ ಇರ್ತೀರಾ ಸರ್, ಹೇಗಿತ್ತು?
ಇದರಲ್ಲಿ ಆಕ್ಚುಲಿ ಒಂದು ಆರು ಏಳು ಸೀನಲ್ಲಿ ಇದೀವಿ ಮೋಸ್ಟ್ಲಿ.
ಒಟ್ಟು ಆ, ನಾಯಕರ ಗೆಳೆಯನ ಪಾತ್ರ,
ಹೌದು, ಗೆಳೆಯನು ಬಟ್ ವಿತ್ ವಿಲನು.
ವಿಲನ್ ಕೂಡ.
ಹೌದು.
ಹೇಗೆ ಸರ್, ಅವ್ರಿಗೇನಾದ್ರು ಚೂರಿ ಹಾಕ್ತೀರಾ ಹೇಗೆ?
ಇಲ್ಲ ಆಕ್ಚುಲಿ ಪಾಪ ಕಷ್ಟನ ಇಲ್ಲ ಆಕ್ಚುಲಿ ಕಷ್ಟನ ಕಷ್ಟನೂ ಪಟ್ಟಿದ್ದಾನೆ. ನಮ್ಗೆ ಆಕ್ಷನ್ ಅಂದಾಗ ನಾವು ರಿಯಲ್ ಆಗಿ ಪಾಪ ಹೊಡೆದ್ಬಿಟ್ಟಿದೀವಿ. ಪಾಪ ನೋವು ತಿಂದಾನೆ, ಆ, ಪಾಪ ಸಾಕಷ್ಟು ಏಟು ಬಿದ್ದಿದೆ.
ಸರ್ ನಮಸ್ಕಾರ, welcome sir. ನಿಮ್ಗೂ ಆ, ಇಟ್ಟಿಗೆ ಒಂದು ಫ್ಯಾಕ್ಟರಿ ನಿಮ್ಮ ಒಂದು ಪಾತ್ರ ಇದೆ ಅಂತ ಕೇಳ್ಪಟ್ವಿ.
ನಮಸ್ಕಾರ.
ಹೇಗಿತ್ತು ಅಲ್ಲಿ ಅನುಭವಗಳು? ಹಾಗೆ ಒಂದಷ್ಟು ಅಲ್ಲಿ ಬೇರೆ ತರದ ಎನರ್ಜಿ ಕೂಡ ಇತ್ತು ಅಂತ ಕೇಳ್ಪಟ್ವಿ ಈಗ ನಮ್ಮ ನಾಯಕರು.
ಹೌದು,
ಹೇಗೆ- ಹೇಗಿತ್ತು ಸರ್ ಎಕ್ಸ್ಪೀರಿಯನ್ಸ್? ನಿಮ್ಗೂ ಏನಾದ್ರು ಅನುಭವ ಆಯ್ತಾ?
ಅನುಭವ ಬೇಜಾರಾಗಿದೆ ಮೇಡಮ್. ನಾವು ಫಸ್ಟ್ ಟೈಮು.
ಓಕೆ, ಈ ಹಿಂದೆ ಏನ್ ಮಾಡ್ತಾ ಇದ್ರಿ ನೀವು?
ಮೇಡಮ್, ಹಿಂದೆ ನಾವು ಕಾರ್ಪೆಂಟರ್ ಕೆಲಸ ಮಾಡ್ತಿದ್ವಿ, ವುಡ್ ವರ್ಕಲ್ಲಿ
ಓಕೆ
ವುಡ್ ವರ್ಕಲ್ಲಿ ಕೆಲಸ ಮಾಡ್ತಿದ್ವಿ. ಇವರು ಕರ್ಕೊಬಂದು ಬಣ್ಣ ಹಚ್ಚಿ ಮಾಡಿಸಿದ್ರು. ಚೆನ್ನಾಗೇ ಮಾಡಿ ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಆತ.
ಸಿನಿಮಾ ಇಷ್ಟ ಆಯ್ತಾ ನಿಮ್ಗೆ? ಕತೆ ಫಸ್ಟ್ ಸರ್ ಹೇಳಿದ್ದ?
ಹೌದು ಮೇಡಮ್, ಸರಿ ಹೇಳಿದ್ದು.
ಅವ್ರು ಹೇಳಿದ್ಮೇಲೆ ನೀವು ಒಪ್ಕೊಂಡ್ರ?
ಹೌದು ಮೇಡಮ್.
ಇವಾಗ ನೀವು ಇವ್ರಿಗೆ ಏನಾಗ್ಬೇಕು?
ಮೇಡಮ್, ನಾವು ಈಗ ಅಣ್ಣ ತಮ್ಮ ಥರ ಬಾಂಧವ್ಯದಲ್ಲಿದ್ದೀವಿ ಮೇಡಮ್.
ಓಕೆ,
ನಾವು ಬೇರೆ ಹೋಗಿದ್ದು ಬೇರೆ ರೀತಿಯಲ್ಲಿ ಹೋಗಿದ್ದು, ಆಮೇಲೆ ಹೋಗ್ತಾ ಹೋಗ್ತಾ ಮೂವಿ ಮಾಡ್ತಾ ಮಾಡ್ತಾ ಅಣ್ಣ ತಮ್ಮ ಬಂದ ಬಾಂಧವ್ಯದಲ್ಲಿ ಇದ್ದೀವಿ ನಾವು.
ಇಷ್ಟು ಸೈಲೆಂಟ್ ಆಗಿದ್ದೀರಲ್ಲ, ಆಕ್ಟಿಂಗ್ ಹೆಂಗ್ ಮಾಡಿದ್ರಿ?
ಹಂಗೆ ಅವ್ನಿಗೆ ಗೊತ್ತಿಲ್ಲ, ಸ್ಟಾರ್ಟಿಂಗ್ ಬಣ್ಣ ಹಚ್ಚಿದ್ರು, ಹಂಗೆ ಮಾಡಿದೆ ಜೋಶಲ್ಲಿ.
ಓಕೆ, ಮತ್ತಿನ್ನೇನ್ ಪಾತ್ರ ರೋಲ್ ಮಾಡಿದ್ದೀರಾ ಸಿನಿಮಾದಲ್ಲಿ?
ಮಾಡಿದ್ದೀವಿ ಮೇಡಮ್, ನಾಲ್ಕು ಸಿನಿಮಾ.
ಅಲ್ಲಿ ಏನಾಗಿರ್ತೀರಾ ಸಿನಿಮಾದಲ್ಲಿ?
ಸಿನಿಮಾದಲ್ಲಿ ಇಟ್ಟಿಗೆ ಗುಡಿಯಲ್ಲಿ ಒಬ್ಬ ಲೇಬರ್.
ಓಕೆ, ಅಲ್ಲಿ ಅನುಭವ ಏನಾದ್ರು ಶೇರ್ ಮಾಡಕ್ಕಾಗತ್ತಾ?
ತುಂಬಾ ಭಯಂಕರ ಇದೆ ಮೇಡಮ್ ಅಲ್ಲಿ. ಬೆಂಕಿಯಲ್ಲಿ ಆಟ ಆಡೋದೆಲ್ಲ ಆಗಲ್ಲ.
ಓಕೆ, ಹೌದು, ಅದು ಬೆಂಕಿನೂ ನೀವೇ ಇದ್ ಮಾಡಿದ್ರ ಅಂತ ಹೇಳಿದ್ರು.
ಹೌದು, ನಾವೇ.
ಹೇಗಿತ್ತು ಅದು?
ಅದು ತುಂಬಾ ಅನುಭವ ತರ ಆಗುತ್ತೆ ಮೇಡಮ್ ಬೆಂಕಿಯಲ್ಲಿ.
ರಾಜಾರಾಣಿ ಎಷ್ಟು ಸ್ಪೆಷಲ್ ನಿಮ್ಗೆ ಸರ್?
ನಾನು
ನಿಮ್ಗೂ ಕೇಳಬೇಕು, ನಿಮ್ಗೆ ಎಷ್ಟು ಸ್ಪೆಷಲ್?
ಹ್ಮ್
ಫಸ್ಟ್ ಟೈಮ್ ಮೇಡಮ್, ನನಗೂ ಒಂಥರ ಫುಲ್ ಹ್ಯಾಪಿ ಅಂತ ಹೇಳ್ಬೋದು. ಫುಲ್ ಖುಷಿ ಇದೆ.
ನಿಮ್ಗೆ ಎಷ್ಟು ಸ್ಪೆಷಲ್ ಸರ್ ಸಿನಿಮಾ?
ನನಗೆ ಸ್ಪೆಷಲ್ ಏನಿಲ್ಲ ಅಂತಂದ್ರೆ, ಇವನು ಎಷ್ಟು ಕಷ್ಟಪಟ್ಟವನೋ ಜನಗಳು ಹಂಗೆ ಆಶೀರ್ವಾದ ಮಾಡ್ಬೇಕು. ದಯವಿಟ್ಟು ಹೇಳ್ತಾ ಇದೀನಿ, ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದಾನೆ. ಏ ಯಾವ ತರ ಕಷ್ಟಪಟ್ಟ ಅನ್ನೋ ಒಂದೊಂದು ರೂಪಾಯಿಗೂ ಅವತ್ತು ನೋಡಿದೀವಿ. ಆಕ್ಚುಲಿ ಆರ್ಟಿಸ್ಟ್ಗಳು ಬ ಬರ್ಬೇಕಾದ್ರೆ ಆಗ್ಲಿ ಏನೇ ಆಗ್ಲಿ ಖರ್ಚು ಮರ್ಚು ಎಲ್ಲ ಇರುತ್ತೆ. ಏನೇನೋ ಮಾಡಿದ್ದಾನೆ ನನಗೆ ಗೊತ್ತು ಆಕ್ಚುಲಿ. ಬಟ್ ಎಲ್ಲ ಜನಗಳ ಮೇಲೆ ಡಿಪೆಂಡ್ ಹಾಕೊಂಡು ದಯವಿಟ್ಟು ಆಶೀರ್ವಾದ ಮಾಡಿ ಅಷ್ಟೇ ಹೇಳ್ಬೋದು ನಾನು, ದಯವಿಟ್ಟು.
ಸರ್, ಈಗ ಸಿನಿಮಾ ನೀವು ಇಷ್ಟು ಜೋಶಲ್ಲಿ ಮಾತಾಡೋದಕ್ಕೆ ಈ ಕ್ವಶನ್ ಕೇಳ್ತಿದ್ದೀನಿ.
ಹ್ಮ್
ಸಿನಿಮಾ ಗೆಲ್ಲೋಕೆ ಒಂದ್ ಕಡೆ ಪ್ರೇಕ್ಷಕರು ಇರ್- ಇದ್ದಾರೆ, ಅವ್ರು ಮೇನ್ ಇಂಪಾರ್ಟೆಂಟ್, ಅದ್ರ ಬಗ್ಗೆ ಮಾತಾಡಲ್ಲ.
ಹೌದು ಹೌದು.
ಈಗ ಅದ್ರ ಜೊತೆ ಪ್ರಮೋಷನ್ ಅಲ್ಲಿ ಒಂದಷ್ಟು ಚಿತ್ರತಂಡ ಕೂಡ ಇರ್ಬೇಕು, ಆದ್ರೆ ಇಲ್ಲಿ ಇಲ್ಲ.
ಹ್ಮ್
ಇನ್ನು ಇಷ್ಟು ಜನ ಮಾತ್ರ ಇರೋದು ಅಂದ್ರೆ ನಮ್ಮ ಮ್ಯೂಸಿಕ್ ಡೈರೆಕ್ಟರ್, ನಮ್ಮ ಪ್ರೊಡ್ಯೂಸರ್, ನಮ್ಮ ನಾಯಕರು, ಈಗ ನೀವು ಗೆಳೆಯರು, ಆ, ಇನ್ನ ಬಾಕಿ ಬಂದಿಲ್ಲ ಸರ್.
ಹ್ಮ್
ಏನ್ ಅನ್ಸುತ್ತೆ ನಿಮ್ಗೆ?
ಹ್ಮ್ ಮೇಡಮ್ ಏನಿಲ್ಲ, ಆಕ್ಚುಲಿ ಎಲ್ಲಾರು ಸಪೋರ್ಟ್ ಮಾಡ್ಬೇಕು.
ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಪಾಪ ಇವ್ನು ಬೆಳಿತವನಂತ ಅಂದ್ಬಿಟ್ಟು ಇವ ಹೊಸ ಹುಡುಗ ಅವನು, ಇವ್ನ್ ಪ್ರತಿಭೆ ತೋರಿಸ್ತಾ ಇದ್ದಾನೆ. ಇನ್ ಮುಂದೆ ದಯವಿಟ್ಟು ಎಲ್ಲಾರು ಸಪೋರ್ಟ್ ಮಾಡಿ. ಇಂಥ ಬ- ಬೆಳೀತಾರ ಹುಡುಗನ್ನ ಯಾವತ್ತೇ ಆಗ್ಲಿ ಆಶೀರ್ವಾದ ಮಾಡ್ಲೇಬೇಕು ಎಲ್ಲಾರು ಆಗ್ಲಿ. ಚಿಕ್ಕ ಚಿಕ್ಕಿಂದ ಬೆಳೀತಾ ಇರೋದನ್ನ ಅದನ್ನ ಗ್ರೋತ್ ಮಾಡಿ ಅಷ್ಟೇ ಹೇಳೋದು.
ಕಾಲು ಎಳ್ಯಕ್ ಹೋಗ್ಬಾರ್ದು ಅಷ್ಟೇ ಕಣ. ಮಾಡ್ತವ್ರು ಏನೋ ಒಂದು ಮಾಡ್ತವ್ರಂದ್ರೆ ಹಿಂದ್ಗಡೆಯಿಂದ ಕಾಲು ಎಳ್ಯಕ್ ಹೋಗ್ಬಾರ್ದು. ಆ ಕಷ್ಟ ಪಟ್ಟಿರೋದೆಲ್ಲ ನಾವು ನೋಡಿದೀವಿ ಅಲ್ಲಿ ಕಣ್ಮುಂದೆ ನಿಂತ್ಕೊಂಡು. ಆ ಥರ ಬಂದಾಗ ಬಂದು ಹೋದಾಗ ಒಂದ್ ಬಂದಾಗ ಒಂದ್ಸರಿ ಹಿಂದ್ಗಡೆ ಮಾತಾಡೋದು ತುಂಬಾ ಕೇಳ್ಬಿಟ್ಟಿದೀವಿ ನಾವು. ನಾವು ಊಟ ನೀರೆಲ್ಲ ಬಿಟ್ಟವ್ರು ನಾವು ನೋಡಿದೀವಿ ಅವ್ರನ್ನ. ಊಟ ಮಾಡದೆ ನೈಟೆಲ್ಲ ಯೋಚನೆ ಮಾಡ್ಕೊಂತ ಅದು ನಿದ್ದೆನೇ ಇಲ್ಲ ಕಣ್ಣಿ ನಿದ್ದೆ. ಮಾಲೂರಲ್ಲಿ ಶೂಟಿಂಗ್ ಎಲ್ಲ ಜೊತೆಲಿ ಇತ್ತಿದ್ವಲ್ಲ, ನಿದ್ದೆನೇ ಮಾಡ್ತಾ ಇರ್ಲಿಲ್ಲ ಅಲ್ಲಿ. ಹಿಂದೆ ಮ- ಹಿಂದೆ ಹಿಂದೆ ಮಾತಾಡ್ತವ್ರೆ ಸುಮ್ಮನೆ. ಒಳಗಡೆ ಬರ್ತಾರೆ, ನಮ್ ಜೊತೆ ಖುಷಿಯಾಗಿರ್ತಾರೆ, ಹಿಂದ್ಗಡೆಯಿಂದ ಮಾತಾಡೋದು ಬೇಜಾನ್ ಮಾತಾಡ್ತವ್ರೆ.
ಖುಷಿಯಾಗಿರೋದು.
ಆ ಥರದಲ್ಲೆಲ್ಲ ಅನುಭವ ಆಗ್ಬಿಟ್ಟಿದೆ ಇಲ್ಲಿ. ಈ ಥರ ಎಲ್ಲ ಮಾಡ್ತವ್ರ ಅಂತ ನಮಗೂ ಫೀಲಿಂಗ್ ಇದೆ. ಹೇಳ್ಬಾರ್ದು, ಅವ್ರು ಬೇಜಾರಾಗ್ತಾರೆ ಅಂತ ನನ್ಗೆ ಗೊತ್ತಿಲ್ಲ, ಹೇಳ್ತಾ ಇದ್ದೀನಿ ಅಷ್ಟೇ ನಾನು.
ಇಷ್ಟೆಲ್ಲ ಸ್ಟ್ರಗಲ್ಗಳನ್ನ ನೋಡ್ಕೊಂಡ್ ಬಂದ್ರಿ ಸರ್ ನೀವು.
ಹೌದು ಮೇಡಮ್,
ಆದ್ರೂ ನಿಮ್ ಜೊತೆ ಇವತ್ತು ಇಷ್ಟು ಜನ ಇದ್ದಾರೆ, ನಿಮ್ಗೆ ಜನರ ಪ್ರೀತಿ ಇದ್ದೇ ಇರುತ್ತೆ ಸರ್.
ಇದೆ.
ಸಿನಿಮಾ ಅದು ಆ, ಪ್ರೇಕ್ಷಕರ ಮೇಲೆ ಬಿಟ್ಟಿದ್ದು, ಅವ್ರು ಹೆಂಗ್ ತಗೊಂಡ್ ಹೋಗ್ತಾರೆ ಅನ್ನೋ ವಿಷಯ.
ಬಿಟ್ಟಿದ್ದು ಮೇಡಮ್.
ಸೊ ನಿಮ್ಗೆ ಇಷ್ಟ ಜನ ಪ್ರೀತಿ ಇದೆ ಸರ್, ಅಷ್ಟ್ ಅನ್ಸುತ್ತೆ ಸರ್.
ಅಷ್ಟು ಸಾಕು.
ಯಾರೇನ್ ನಿಮ್ಗೆ ಹಿಂದೆ ಮುಂದೆ ಮಾತಾಡೋದು ಬೇಡ.
ಮಾತಾಡ್ತಾರೆ ಅವ್ರು, ಮಾತಾಡ್ಲಿ ಅವ್ರು. ಅವ್ರು ಮಾತಾಡ್ ನಮಗೂ ಸ್ವಲ್ಪ ಬೆಳೆಯಕ್ಕೆ ಒಂದು ಸ್ಟ್ರೆಂತ್ ಸಿಗುತ್ತೆ, ಚಾಲೆಂಜಿಂಗ್ ಆಗುತ್ತೆ ನಮಗೂ.
ಎಸ್ ಎಸ್
ಮಾತಾಡ್ತಾರಲ್ಲ ಇಲ್ಲಿ ಮಾತಾಡ್ ಕೇಳ್ತೀನಿ, ಸುಮಾರು ಕೇಳಿದೀನಿ. ಮಾತಾಡೋದೆಲ್ಲ ಯಾರು ಏನಂತಾರೆ ಏನಂತ ಎಲ್ಲ ಕೇಳ್ಕೊಂಡಿದೀನಿ. ಸುಮ್ಮನೆ ಏನ್ ಮಾತಾಡೋದು, ಸಿನಿಮಾ ನೋಡ್ಸುತ್ತೆ ನನ್ ಮಾತು ಅಷ್ಟೇ.
ನಿಮ್ ಫೋಕಸ್ಡ್ ಸಿನಿಮಾ.
ಸಿನಿಮಾ ಮಾಡಿ ನೋಡ್ಸ್ಬೇಕು, ಆಮೇಲೆ ಅವ್ರು ಮಾತಾಡ ಅವ್ರು ಅರ್ಥ ಮಾಡ್ಕೋಬೇಕು ಅಷ್ಟು ಇಟ್ಕೊಂಡು.
Okay sir, thank you, thank you so much sir. ತುಂಬಾ ಚೆನ್ನಾಗಿ ಮಾತಾಡಿದ್ರಿ.